ಅಲ್ಲ, ನಮ್ಗೆ ಎಷ್ಟು ಕೇಳಿದ್ರು ಏನೋ ನಿಮ್ಮಿಂದ ಒಂದು ಉತ್ತರ ಇಲ್ಲ ಅಲ್ಲ. ನಾನ್ ನಿಮ್ಮಿಂದ ಉತ್ತರ ಎದುರು ನೋಡ್ತಾ ಇದ್ದೆ ಅಲ್ಲ, ಯಾಕಂದ್ರೆ ಅದ್ ನಮ್ಮ ವಿಷಯದಲ್ಲಿ ನಾವು ಮಾತಾಡ್ಬೇಕು. ಅದಕ್ಕೆ ಪ್ರಿಯರೇ, ದೇವರ ವಾಕ್ಯ ಓದ್ರಿ, ದೇವರ ಅನ್ಯೋನ್ಯತೆಯಲ್ಲಿ ಇರ್ರಿ, ಸಭೆಯಲ್ಲಿ ಕ್ರಮವಾಗಿರ್ರಿ. ಅಪೋಸ್ತಲರ ಬೋಧನೆ ಎರಡನೇ ಅಧ್ಯಾಯ ಅಪೋಸ್ತಲ ಕೃತ್ಯಗಳು ನಲವತ್ತೆರಡನೇ ವಚನ. ಒಂದು ಅಪೋಸ್ತಲರು ಅವ್ರು ಏನಾಗಿದ್ರು? ಮನೆ ಮನೆಗಳಲ್ಲಿ ಸೇರ್ ಬರ್ತಿದ್ರು. ಎಲ್ಲೆಲ್ಲಿ ಸೇರ್ ಬರ್ತಿದ್ರು? ಮನೆ ಮನೆಗಳಲ್ಲಿ ಸೇರ್ ಬರ್ತಿದ್ರಂತೆ. ಅನ್ಯೋನ್ಯತೆಯಲ್ಲಿದ್ರು, ರೊಟ್ಟಿ ಮುರಿತಿದ್ರು, ಪ್ರಾರ್ಥನೆ ಮಾಡ್ತಿದ್ರು, ದೇವರ ವಾಕ್ಯಗಳನ್ನ ಏನ್ ಮಾಡ್ತಿದ್ರು? ಹಂಚ್ಕೊಳ್ತಾ ಇದ್ರು. ಇವತ್ತು ನೀವು ಹಳ್ಳಿಗಳಲ್ಲಿ ಇರ್ಲಿ, ಗ್ರಾಮದಲ್ಲಿ ಇರ್ಲಿ, ಪಟ್ಟಣದಲ್ಲಿ ಇರ್ಲಿ, ಎಲ್ಲೇ ಇರ್ರಿ, ನಿಮ್ ಮನೇಲಿ ಸೇರ್ ಬಂದಾಗ ಪ್ರಾರ್ಥನೆ ಮಾಡ್ಬೇಕು. ನಿಮ್ ಮನೇಲಿ ಸೇರ್ ಬಂದಾಗ ವಾಕ್ಯ ಓದ್ಬೇಕು. ನಿಮ್ ಮನೇಲಿ ಸೇರಿ ಬಂದಾಗ ಏನ್ ಮಾಡ್ಬೇಕು? ಆರಾಧನೆ ಮಾಡ್ಬೇಕು. ಕೀರ್ತನೆ ನೂರ ಹದಿನೆಂಟನೇ ಅಧ್ಯಾಯ ಓದುವಾಗ ನೀತಿವಂತರ ಗುಡಾರದಲ್ಲಿ ಏನಿರ್ತೇವಂತೆ? ಜಯಘೋಷವು ಉತ್ಸಾಹ ಧ್ವನಿ ಇರುತ್ತಂತೆ. ನೀತಿವಂತರ ಗುಡಾರದಲ್ಲಿ ಅಲ್ಲ ಏನಿರುತ್ತೆ? ನೀವು ನೀತಿವಂತರ ಅನೀತಿವಂತರ? ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟಂತ ನಾನು ಮತ್ತೆ ನೀವು ಎಲ್ರು ಏನಾಗಿದ್ದೇವೆ? ಹೆಂಗ್ ಹೆಂಗ್ ನೀತಿವಂತರಾದ್ವು ಅಲ್ಲ? ನಂಬಿಕೆಯಿಂದ ನೀತಿವಂತರ ಅಲ್ಲ. ರೋಮ ಐದು ಮೊದಲನೇ ವಾಕ್ಯ, ರೋಮ ಮೂರು ಇಪ್ಪತ್ತೈದು, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡೋದ್ರ ಮೂಲಕ ಅಲ್ಲ ನಮ್ಮ ದೇವರು ನೀತಿವಂತರನ್ನಾಗಿ ಮಾಡಿದ್ದಾರೆ. ಸೊ ಅದಕ್ಕೆ ದೇವರು ಆದುಕೊಂಡವರ ಮೇಲೆ ಯಾರು ತಪ್ಪು? ರೋಮ ಎಂಟು ಮೊದಲನೇ ವಾಕ್ಯ, ಕ್ರಿಸ್ತ ಯೇಸುವಿನಲ್ಲಿ ಇರೋರಿಗೆ ಅಪರಾಧ ನಿರ್ಣಯ ಈಗ ಇಲ್ಲವೇ ಇಲ್ಲ ಅಂತ ಬೈಬಲ್ ಹೇಳುತ್ತೆ. ಮೂವತ್ತ್ ಮೂರನೇ ವಾಕ್ಯ, ದೇವರು ಆದುಕೊಂಡವರ ಮೇಲೆ ಯಾರು ತಪ್ಪು ಹೊರಿಸಾರು, ದೇವರೇ ನಮ್ಮನ್ನು ನೀತಿವಂತರೆಂಬುದಾಗಿ ನಿರ್ಣಯಿಸುವವನಾಗಿದ್ದಾನೆ. ನೀತಿವಂತರನ್ನು ದೇವರು ಕರೀತಾ ಇದ್ದಾರೆ. ಮತ್ತಾಯ ಇಪ್ಪತ್ತ ಐದನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಓದುವಾಗ, ತಂದೆಯ ಆಶೀರ್ವಾದ ಹೊಂದಿದವರೇ, ಲೋಕದಿಂದ ಕರೆಯಲ್ಪಟ್ಟವರೇ, ಬನ್ನಿರಿ, ನಿಮ್ಗೆ ಆಶೀರ್ವಾದ ಇದೆ ಅಲ್ಲ, ನಿಮ್ಮ ಸ್ವಾಸ್ಥ್ಯವನ್ನ ನೀವು ಸ್ವಂತಕ್ಕಾಗಿ ತೆಗೆದುಕೊಳ್ಳಿ. ಎಂತ ಸುಂದರವಾದಂತ ಆಹ್ವಾನ ಇದೆ ನಮಗೆ. ದೇವರು ಕರೀತಾ ಇದ್ದಾರೆ. ಇವತ್ತು ದೇವರ ಶಬ್ದಕ್ಕೆ ನಾವು ಕಿವಿಗೊಡೋಣ. ನಾವು ಪರಿಶುದ್ಧ ಆಲಯವಾಗಿ ಇರೋಣ. ನಾವು ಪರಿಶುದ್ಧ ಆಲಯವಾಗಿ ಇದ್ದು ಪರಿಶುದ್ಧ ಆಲಯಕ್ಕೆ ನಾವೇನ್ ಮಾಡೋಣ? ನಾವೇನ್ ಮಾಡೋಣ? ನಮ್ಮ ನಿತ್ಯವಾದಂತ ಆಲಯ ಇದೆ ಅಲ್ಲ. ದೇವರಿಗೆ ಸ್ತೋತ್ರ. ಅಲ್ಲಿ ಒಬ್ಬನೇ ಕುರುಬನು ಅಲ್ಲ, ಅಲ್ಲಿ ನಾನಾ ಕುರುಬರಿಲ್ಲ. ತುಂಬಾ ಕುರುಬರಾಗ್ಬಿಟ್ಟು ಕನ್ಫ್ಯೂಸ್ ಜಾಸ್ತಿ ಇವತ್ತು. ಒಬ್ರು ಒಂದೊಂದು ಹೇಳ್ತಾರೆ ಅಲ್ಲ, ಒಬ್ಬೊಬ್ರು ಒಂದೊಂದು ಡಾಕ್ಟ್ರೇನ್ ಹೇಳ್ತಾರೆ. ಆದ್ರೆ ನಮ್ಮೆಲ್ರಿಗಾದ್ರೆ ಒಬ್ನೇ ಕುರುಬ, ಒಂದೇ ಅಲ್ಲ ಬೋಧನೆ. ಎಂತ ಸಂತೋಷದ ವಾರ್ತೆ ಅಲ್ಲ. ಸಂತೋಷನ ದುಃಖನ?
ಸಂತೋಷವಾಗಿದ್ದೀರಾ? ದೇವರ ಅನ್ಯೋನ್ಯತೆಯಲ್ಲಿ ಇರ್ಲಿ, ದೇವರ ವಾಕ್ಯ ನಿಮ್ಮಲ್ಲಿ ಸಮೃದ್ಧಿಯಾಗಿರ್ಲಿ, ಪ್ರಾರ್ಥನಾ ಜೀವಿತದಲ್ಲಿ ಇರ್ರಿ, ಕರ್ತನ ಬರುವಿಕೆಗೋಸ್ಕರ ಏನಾಗಿರ್ರಿ? ಸಿದ್ಧರಾಗಿರ್ರಿ. ಕರ್ತನ ಕರುವಿಕೆ ಬಂದ್ರೆ ಹಾಗೆ ಎತ್ತಲ್ಪಡ್ತೇವೆ. ಎಲ್ಲಿದ್ರು ಎಲ್ಲಿದ್ರು ನಾವೆಲ್ಲರೂ ಅಲ್ಲಿ ಸೇರೋಣ ಅಲ್ಲ. ನಾವೆಲ್ಲರೂ ಏನ್ ಮಾಡೋಣ? ಯಾವ ಗೌರ್ಮೆಂಟ್ ಅಲ್ಲಿ ಏನು ಮಾಡ್ಕೊಳಕ್ಕಾಗಲ್ಲ ಅಲ್ಲ, ಅಲ್ಲೇನೋ ನಮ್ಮನ್ ಮಾಡ್ಕೊಳಕ್ಕಾಗಲ್ಲ, ಇಲ್ಲೂ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಮ್ ದೇವ್ರು ನಮ್ ಜೊತೆಲಿದ್ದಾರೆ. ನಮ್ ದೇವ್ರು ನಮ್ ದೇವ್ರು ಫೇತ್ ಫೆಲೋಶಿಪ್, ನಂಬಿಕೆಯ ಅನ್ಯೋನ್ಯತೆ ಸಭೆಯಲ್ಲಿದ್ದಾನೆ. ನಮ್ ದೇವ್ರು ನಮ್ಮೆಲ್ಲರಲ್ಲಿ ಇದ್ದಾನೆ. ಇದ್ದಾನ ಇಲ್ವಾ? ಪಕ್ಕದಲ್ಲಿ ಇದ್ದವ್ರಿಗೆ ಹೇಳೋಣ, ನಮ್ ದೇವ್ರು ನಮ್ ಜೊತೆಯಲ್ಲಿ ಇದ್ದಾನೆ ಅಲ್ಲ. ಅದಕ್ಕೆ ಪೌಲನ್ ಹೇಳ್ತಾನೆ, ದೇವರು ನಮ್ಮ ಕೂಡ ಇದ್ದಾರೆ, ನಮ್ಮನ್ನ ಎದುರಿಸುವವರು ಪೌಲ್ ಅಲ್ಲ. ದೇವರು ನಮ್ ಜೊತೆಯಲ್ಲಿ ಇದ್ರೆ ಯಾರು ಎದುರಿಸಕ್ಕಾಗಲ್ಲ, ಯಾವುದೇ ರೋಗಗಳೇನು ಮಾಡಕ್ಕಾಗಲ್ಲ, ಶಾಪಗಳು ಏನು ಮಾಡಕ್ಕಾಗಲ್ಲ. ಸೈತಾನ ಅಂತೂ ಮೊದ್ಲು ಏನು ಮಾಡಕ್, ದೇವರಿದ್ದಲ್ಲಿ ದೆವ್ವ ಇರೋದೇ ಅಲ್ಲ. ಇರುತ್ತಾ? ಇರ್ತಾವ? ಇರಲ್ವ? ಯಾರು ಏನು ಮಾಡಕ್ಕಾಗಲ್ಲ. ನಾನು ಒಬ್ರಿಗೆ ಹೇಳ್ದೆ, ಹುಷಾರಾಗಿರ್ರಿ, ನಾನು ಮಾಟ ಮಂತ್ರ ಮಾಡೋನಲ್ಲ, ನೀ ಮಾಟ ಮಂತ್ರ ಮಾಡ್ತೀಯಲ್ಲ, ಆ ದೇವ್ರಿಗೆ ನಾನು ಎದುರಲ್ಲ ಅಂತ. ಸೈತಾನನ್ಗೆ ನಾವು ದೆವ್ವ ಬಿಡಿಸೋರ್ರಿ ಅಂತ ಹೇಳ್ದೆ ಅವನು. ನಾವ್ಯಾರು? ಒಂದು ಮಾತಿನಲ್ಲಿ ದೆವ್ವ ಬಿಡಿಸೋ ಜನ ನಾವು. ದೆವ್ವಕ್ಕೆ ಎದುರಲ್ಲ, ಇನ್ ನಿನಗೆ ಎದುರುತ್ತೇನೆ. ಯೇಸು ನಾಮದಲ್ಲಿ ಹೋಗಿ ಇಲ್ಲಿಂದ ಅಂದ್ರೆ ಬಿದ್ದೆ ಹೋಗ್ಬಿಟ್ಟ ಮನೆ ಮುಂದೆ ಅಲ್ಲ. ಅವನ ಜೊತೆಲಿ ಬಂದವರೇ ಅವನ್ನೇ ಎತ್ತದ್ರು. ಮತ್ತೆ ಅವನಿಗೆ ನೀರು ಕೊಟ್ಟು, ಗೊತ್ತಾಯ್ತಲ್ಲ, ಚಹಾ ಕೊಟ್ಟು, ಸ್ವಲ್ಪ ಉಪ್ಪಿಟ್ಟು ಮಾಡಿಸಿ ಮನೇಲಿ ಕೊಟ್ಟು, ಸುವಾರ್ತೆ ಕೊಟ್ಟು, ಒಂದ್ ಬೈಬಲ್ ಕೊಟ್ಟು ಕಳ್ಸಿದ್ರು. ಇಂಥ ದೇವರು ನಾನು ಅಲ್ಲ, ಇಂಥ ಅಂದ್ರೆ ದೇವರು ನಮ್ಮ ಕೂಡ ಇದ್ದಾರೆ, ನಮ್ಮನ್ನು ಎದುರಿಸುವವರು ಯಾರು ಎದುರಿಸಕ್ಕಾಗಲ್ಲ, ಯಾರು ಎದುರಿಸಕ್ಕೆ ಆಗಲ್ಲ. ಅಂತ ರಾಜ್ಯ, ಅಂತ ದೇವರು, ಅಂತ ಪರಲೋಕ, ಅಂತ ಆಲಯ ಅಲ್ಲ ದೇವ್ರು ನಮ್ಗಿಟ್ಟಿದ್ದಾನೆ. ಅಂತ ಅನುಭವಕ್ಕೆ ದೇವ್ರು ನಮ್ಮನ್ನು ನಡೆಸಿದ್ದಾನೆ. ದೇವ್ರಿಗೆ ಸ್ತೋತ್ರ. ಈ ಸಮಯ ಕೊಟ್ಟಂತ ಪಾಸ್ಟರ್ ಅಬ್ರಾಮ್ ಅವರಿಗೂ, ಸಭಿಕರ ಅಂತ ನಿಮ್ಮೆಲ್ಲರಿಗೂ, ಇಲ್ಲಿ ಸೇರಿ ಬಂದಂತ ನನಕ್ಕಿಂತ ಉತ್ತಮವಾದ ಸೇವಕರು ಇದ್ದಾರೆ, ಅನುಭವಸ್ಥರು, ನಿಮ್ಮೆಲ್ಲರಿಗೂ ನಾನು ಕ್ರಿಸ್ತನಲ್ಲಿ ವಂದಿಸ್ತೇನೆ. ಇಂಗ್ಲೀಷ್ ಅಂದ್ರೆ ನಮ್ಮ ಪಾಸ್ಟರ್ ದಯಮಾಡಿ ಕ್ಷಮಿಸ್ರಿ, ಜಾಸ್ತಿ ಟೈಮ್ ತಗೊಂಡು ಒಂದೂವರೆ ತಾಸು ಮೂವತ್ತು.
ಹಲ್ಲೆಲೂಯಾ.
ಉತ್ತಮವಾದ ವಾಕ್ಯ. ಈ ಲೋಕ ಈ ಲೋಕದಲ್ಲಿ ನಮ್ದೆಲ್ಲ ಸುಮಾರು ಸಭೆ ಇದ್ರು ಪರಲೋಕದಲ್ಲಿ ನಮ್ಮ ಸಭೆ ಇದೆ. ತಾವು ಯಾರು ತನ್ನ ನಷ್ಟ ಮಾಡ್ಕೋತಾರೋ ಅವ್ರು ಇಲ್ಲೇ ಇರ್ತಾರೆ ಅಂತ ಅರ್ಥ. ಎತ್ತಲ್ ಪಡುವಿಕೆ ಎತ್ತಲ್ ಪಡುವಿಕೆ ಇರ್ತಲ್ಲ, ಎತ್ತಲ್ ಪಡುವಿಕೆ ಕೆಲವು ಸರಿ ಅನೇಕ ಸರಿ ಎಲ್ಲ ಕಳ್ಕೊಂಡು ಬಿಡ್ತೇವೆ. ಆದ್ರೆ ಅದು ಏನೇ ಆಗಿದ್ರು ದೇವರ ನಾಮ ಸ್ತೋತ್ರ, ಒಳ್ಳೆ ವಾಕ್ಯ ಕೊಟ್ಟಂತ ಪಾಸ್ಟರ್ ವಂದನೆ ಸಲ್ಲಿಸೋದಾಗಿದೆ. ಮನೆ ಅನೇಕರ ಪರವಾಗಿ ಆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದು ಒಳ್ಳೆ ಹಾಡನ್ನು ಹಾಡ್ತಾರೆ ನಮ್ಮಲ್ಲಿರುವಂಥ ಪಾಸ್ಟರ್ ಡ್ಯಾನಿಯಲ್ ಅವರು ಮತ್ತು ಅವರ ಫ್ಯಾಮಿಲಿ ಒಂದು ರಾಗ ಹಾಡ್ತಾರೆ. ನಾವು ಚೆನ್ನಾಗಿ ಎಲ್ಲ ನಿಶಬ್ದ ಕೇಳಬೇಕು. ಅವ್ರು ಏನು ಹೇಳ್ತಾರೆ ಹೆಲ್ಪ್ ಚೆನ್ನಾಗಿ ನಾವು ಕೇಳಿ ರಾಗ ಹಾಡ್ತಿರುವಾಗ ಪಾಸ್ಟರ್ ಡ್ಯಾನಿಯಲ್ ಅವರು ಮತ್ತು ಅವ್ರ ಫ್ಯಾಮಿಲಿ ಬಂದು ರಾಗ ಹಾಡ್ತಾರೆ. ದೇವರು ನಿಮ್ಮನ್ನು ಆಶೀರ್ವಾದ.